ನಿನ್ನ ತಮ್ಮನಿಗೆ ಸರಿಯಾಗಿ ಬುದ್ಧಿ ಹೇಳ್ತೀಯೋ ಅಥವಾ ಈಗಿಂದ ಈಗಲೇ ಮನೆಯಿಂದ ಹೊರ ಹಾಕಲು?
ಅಂಥದ್ದೇನು ಮಾಡಬೇಡ. ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿ ನನ್ನ ತಮ್ಮನಿಗೆ ನಾನು ದಾರಿ ಹಚ್ತೀನಿ. ದಯವಿಟ್ಟು ಅಂಥದ್ದೇನು ಮಾಡಬೇಡಪ್ಪ. ನೋಡು ಬೀರ, ನಿನಗ್ಯಾಕಪ್ಪ ಈ ಸಿಟ್ಟು?
ಅಕ್ಕ
ಇವಳ ಪಾದ ಸೇವೆ ಮಾಡ್ಬೇಕಂತ ದೇವರು ನನ್ನ ಹಣೆ ಬರದಲ್ಲಿ ಬರ್ದಿದ್ದಾನೆ. ಇದೆಲ್ಲ ನನ್ನ ಪ್ರಾರಬ್ಧ ಕರ್ಮಪ್ಪ, ಪ್ರಾರಬ್ಧ ಕರ್ಮ.
ಅಕ್ಕ, ಈ ನಿನ್ನ ಮಾತು ಸರಿಯಲ್ಲ ಅಕ್ಕ. ವೀರ ಸಿಂಹಾಸನದ ಮೇಲೆ ಕುಳಿತು ನ್ಯಾಯ ದೊರಕಿಸಿಕೊಡಬೇಕಾದ ನನ್ನ ದೊರೆ ಮನಕ್ಕೆ ತರಕ್ಕೆ ಕಳಂಕ ತರುವ ಈ ಕಳಂಕಿಯ ಕೃತಿ ಕಥೆ ಮುಗಿಸಿಬಿಡ್ತಾರಕ್ಕ.
ವೀರ, ನೀನು ಯಾರ ಮೇಲೆ ಕೈ ಮಾಡ್ತೀಯ ಅಂತ ಚೆನ್ನಾಗಿ ಯೋಚನೆ ಮಾಡು. ಇವಳು ನನ್ನ ಧರ್ಮ ಪತ್ನಿ.
ಹಾಗಾದರೆ ನನ್ನ ಅಕ್ಕ?
ನಾನು ದೇವಸ್ಥಾನಕ್ಕೆ ಅಂತ ಹೋದಾಗ ನನ್ನ ರೂಪ ಯೌವನ ಸಿರಿತನ ಮೆಚ್ಚಿ ಲಾಲಾಸಿಗೆ ಮೆಚ್ಚಿ ಬಂದವಳಷ್ಟೇ.
ಸ್ವಾಮಿ,
ಮಾಮ ಮಾಮ ಮಾಮ, ವೀರ ಸಿಂಹಾಸನದ ಮೇಲೆ ಕುಳಿತು ನ್ಯಾಯ ದೊರಕಿಸಿಕೊಡು ಬಾಯ ದೇವರ ಬಾಯಲ್ಲಿ ಇಂಥ ಮಾತೆ. ಪರಮಾತ್ಮನ ಸನ್ನಿಧಿಯಲ್ಲಿ ಆತ್ಮ ಸಾಕ್ಷಿಯಾಗಿ ಕೈ ಹಿಡಿದು ಬಂದ ನನ್ನಕ್ಕ ಬರೀ ಮೆಚ್ಚಿ ಬಂದವಳಷ್ಟೇ. ಮಾಮ ಮಾಮ, ಇದೇ ಮಾತನ್ನು ಬೇರೆ ಯಾರಾದರೂ ಮಾತನಾಡಿದರೆ ಅವರನ್ನು ಇಷ್ಟೊತ್ತಿಗೆ ಕಳೆದು ಚೆಲ್ಲಿ ಬಿಡುತ್ತಿದ್ದೆ. ಆದರೆ ಈ ನಾಡಿನ ದೇವರು ನುಡಿದಿದೆ ಅಂತ ಸುಮ್ಮನೆ ಬಿಡುತ್ತೇನೆ ಮಾಮ.
ಮುಚ್ಚಲೇ ಬಾಯ್ನ. ನನ್ನ ಮನೆ ಅನ್ನ ತಿಂದು ನನಗೆ ಹತ್ರ ಮುಗುತ್ತಿ ಯಾಕೆ ಕುಣಿ? ನಾನು ಅವತ್ತೇ ಅವಳನ್ನು ಮನೆಗೆ ಕರೆದುಕೊಂಡು ಬಂದಾಗ ಇವಳು ಅಪ್ಪ ನಿನ್ನ ಅಕ್ಕ ಅಂತ ಹೇಳಿರ್ಲಿಲ್ವೇ ನಿನಗೆ? ನೀ ಅದನ್ನೀಗ ಮರೆತು ಇವಳ ಮೇಲೆ ಕೈ ಮಾಡಿದ್ದಲ್ಲದೆ ನೀನೇ ದಿನ ರವಿ ರಾಜವರ್ಮರ ಗಾಡಿ ಹಿಡಿದಂತೆ ಯಾಕೆ? ನಾನು ಕೊಟ್ಟ ಸೆಲೆಗಿಂದಲೋ ಅಥವಾ ನಿನ್ನ ಮೈಯಾರ ಸೊಕ್ಕು?
ಇವು ಎರಡು ಅಲ್ಲ ಮಾಮ, ಅವರಿಬ್ಬರು ಮಾಡ್ತಿರುವ ರೀತಿ ಮಾಮ, ಅವರಿಬ್ಬರು ಮಾಡ್ತಿರುವ ರೀತಿ.
ವೀರ, ಅದನ್ನೆಲ್ಲ ಹೇಳಕ್ಕೆ ಕೇಳಕ್ಕೆ ನಾನಿದ್ದೇನೆ, ನೀನಲ್ಲ. ನೀನು ಬರೀ ನನ್ನ ಸೇವಕನಷ್ಟೇ.
ನನ್ನ ಬೈಕ್ ತಂಬರಪ್ಪ ಇಲ್ಲಿಂದ.
ಏನೇ ಶಾಂತ, ನಾನು ಬೊಗಳ್ತಾ ಇದ್ದೇನೆ, ನೀನು ನಿನ್ನ ತಮ್ಮನ ಪೌರುಷ ನೋಡ್ತಾನೆ ಇದ್ದೀಯಾ?
ಏಪ್ಪ, ಅನ್ಲಾಕ್ ಮಾಡಿ ಇಲ್ಲಿ ಬರ್ತ ನಂಗ ನಮ್ಮ ಮಾವಂದದ.
ಸ್ವಾಮಿ, ಎಷ್ಟೇ ಆಗಲಿ ನೀನು ನನ್ನ ಪ್ರಾಣ ದೇವರು. ನಿಮ್ಮೆದುರು ನಿಂತು ನಾನು ಯಾವತ್ತಾದ್ರೂ ಏನಾದರೂ ಮಾತಾಡಿದ್ದೀನ? ಅಂಥದ್ರಲ್ಲಿ ಇವತ್ತು ನಾನು ಏನಂತೂ ಉತ್ತರ ಕೊಡ್ಲಿ? ಏನು ಅರಿಯದ ನನ್ನ ತಮ್ಮನಿಗೆ ನಾನು ಬುದ್ಧಿ ಹೇಳ್ತೀನಿ. ಅವನ ಮಾತನ್ನ ನೀವೇನು ಮನಸ್ಸು ಹಚ್ಕೋಬೇಡಿ. ಇದೊಂದ್ಸಲ ನನ್ನ ತಮ್ಮನ ತಪ್ಪನ್ನ ದಯವಿಟ್ಟು ಕ್ಷಮಿಸ್ಬಿಡಿ.
ಅಪ್ಪಿ, ನಮ್ ತಾತ ಕಡಿಪಟ್ನ ಐತಿ ಕಡಿಪಟ್ನ.
ಏನು ಹೇಳ್ತೀಯ ನೀನೇ ಹೇಳು.
ತಮ್ಮ, ನಾವೀಗ ನಿಂತಿರೋದು ವಿಷಸರ್ಪದ ಹೆಡೆಯ ನೆರಳಿನಲ್ಲಿ. ಅದನ್ನು ಮುಟ್ಟಿದರೆ ಕಚ್ಚುತ್ತೆ, ಕಚ್ಚಿದರೆ ಕಚ್ಚುತ್ತೆ ಅಂತ ನಾವು ಹೊರಬಿದ್ದರೆ ಬಿಸಿಲಿನ ತಾಪಕ್ಕೆ ನಾವೇ ಬೆಂದು ಹೋಗ್ತೀವಪ್ಪ. ಯಾಕಪ್ಪ ನಿನಗೆ ಈ ಕೋಪ? ಇದನ್ನ ಇಲ್ಲಿಗೆ ಬಿಟ್ಬಿಡು. ಹೆಣ್ಣಿಗೆ ಗಂಡಿನ ಆಶ್ರಯ ಬೇಕೇ ಬೇಕಪ್ಪ. ಈ ನಿನ್ನ ಅಕ್ಕನ ಬಾಳಿನ ಬಳ್ಳಿ ಹಬ್ಬ ಬೇಕಾದ್ರೆ, ಈ ನಿನ್ನ ಅಕ್ಕನ ಬಾಳಿನ ಬಾಳು ಚಿಗುರಬೇಕಾದ್ರೆ ನೀನು ಇವರಿಗೆ ತಗ್ಗಿ ಬಗ್ಗಿ ನಡೆಯಲೇಬೇಕು ತಮ್ಮ, ನಡೆಯಲೇಬೇಕು.
ಆಯ್ತಕ್ಕ ಆಯ್ತು. ಈ ನಿನ್ನ ಸಲುವಾಗಿ ಹಿಮಾಲಯ ಪರ್ವತನೆ ಹೊತ್ತು ನಿಲ್ಲುತ್ತೇನಕ್ಕ, ಹೊತ್ತು ನಿಲ್ಲುತ್ತೇನೆ.
ಇರಲಿ ಇರಲಿ, ಮನೆಗೆ ರವಿ ರಾಜವರ್ಮರು ಬೀಗರು ಬರ್ತಾ ಇದ್ದಾರೆ, ಅವರಿಗೆ ಕಾಫಿ ಟೀ ಮಾಡಬೇಕು. ನಡೆ ಒಳಗೆ ಬೀರ, ನೀನು ನಡೆ ಒಳಗೆ.
ಆಯ್ತು, ಬಾ ತಮ್ಮ, ಹೋಗೋಣ.
ಆಯ್ತು ಮಾಮ.
ರಂಜನಾ, ಅಂತೂ ನಾನು ನಿನಗೆ ಮಾತು ಕೊಟ್ಟ ಪ್ರಕಾರ ನಿನ್ನ ಕಾರ್ಯವೆಲ್ಲ ಸಫಲವಾಗುತ್ತಿದೆಯಲ್ಲ.
ನೋಡಿ, ತೋಟದ ಹೊಲ ನನ್ನ ಹೆಸರಿಗೆ ಮಾಡಿ 10 ತಲೆ ಬಂಗಾರದ ತಾಳಿ ತರುತ್ತೇನೆ ಎಂದಿದ್ರಲ್ಲ, ಎಲ್ಲಿದೆ?
ನನ್ನ ಕೈ ಹಿಡಿದು ಸುಖವಾಗಿರಬೇಕೆನ್ನುವುದೇ ನನ್ನ ಆಸೆ. ಎಲ್ಲ ತಯಾರಿಯಲ್ಲೇ ಬಂದಿದ್ದೇನೆ. ಹಾ.
ಬಾ ರಾಜ ಬಾ, ನಿಮ್ಮಂಥವರನ್ನು ಪಡೆಯಬೇಕಾದರೆ ನಾನು ಪೂರ್ವಜನ್ಮದ ಪುಣ್ಯ ಮಾಡಿದ್ದೇನೆ. ನೋಡಿ, ಈ ತಾಳಿಯನ್ನು ನಿಮ್ಮ ಕೈಯಾರೆ ನೀವೇ ಹಾಕಿ.
ರಂಜನಾ, ನೀನೀಗ ಹೇಗೆ ಕಾಣ್ತಾ ಇದೀಯ ಗೊತ್ತಾ? ನೀನೀಗ ಬೇಲೂರಿನ ಶಿಲೆ ಬಾಲಿಕೆಯಂತೆ. ಆ 33 ಕೋಟಿ ದೇವತೆಗಳೆಲ್ಲ ನಾಚಿ ನೀರಾದರು. ಬಾ ಎಣ್ಣೆ ಎದೆಗಪ್ಪಿ ಹಾಡಲು.
ದೊರೆಗಳ ಮಾತು ಮೀರುದುಂಟೆ?
ಕವಿ ಕಾಳಿದಾಸನ.